ಗೆಳೆಯರೆ, ಒಮ್ಮೆ ಕಲ್ಪನೆ ಮಾಡಿ ನೋಡಿ, ನೀವು ಹೊಲದಲ್ಲಿ ಜೋಳವನ್ನು ಕೊಯ್ಯುತ್ತಾ ಇದ್ದೀರಾ. ಜೋರಾಗಿ ಕಿರುಚಾಡುತ್ತಾ ಕೂಗಾಡುತ್ತಾ ಒಬ್ರು ಓಡೋಡಿ ಬರ್ತಾರೆ. ಅಣ್ಣ, ನಮ್ಮ ನೆಲದ ಕೆಳಗಡೆ ಲಕ್ಷಾಂತರ ಕೋಟಿ ಮೌಲ್ಯದ ಚಿನ್ನ ಮಲಗಿದೆ ಅಂತಾರೆ. ಈ ಒಂದು ವಿಚಾರ ಕೇಳಿದ ಮೇಲೆ ನಿಮಗೆ ಯಾವ ರೀತಿ ಅನುಭವ ಆಗುತ್ತೆ? ಹೃದಯ ಬಡಿತ ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಢವ ಢವ ಅನ್ನಲು ಶುರು ಆಗುತ್ತೆ. ಲಕ್ಷಾಂತರ ಕೋಟಿ ರೂಪಾಯಿ ಚಿನ್ನ ನಮ್ಮದಾಗಬೇಕು ಅಂತ ಆಸೆ ಹುಟ್ಟುತ್ತೆ. ಒಂದು ಕ್ಷಣದಲ್ಲಿ ಐಷಾರಾಮಿ ಜೀವನ ಕಣ್ಣು ಮುಂದೆ ರಪ್ ಅಂತ ಪಾಸ್ ಆಗುತ್ತೆ. ಗೆಳೆಯರೆ, ಆದ್ರೆ ನೀವು ಹೇಳುತ್ತೀರಾ, ಈ ರೀತಿ ಆಗೋದಕ್ಕೆ ಹೇಗೆ ಸಾಧ್ಯ, ಕನಸಲ್ಲೂ ಕೂಡ ಈ ರೀತಿ ಆಗೋದಿಲ್ಲ ಬಿಡಿ ಅಂತ. ಕನಸಲ್ಲಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನನಸಲ್ಲಿ ಮಾತ್ರ ಈ ಒಂದು ಘಟನೆ ಭಾರತ ದೇಶದಲ್ಲಿ ನಡೆದಿದೆ. ಮರಳಿನಲ್ಲಿ ಹುಟ್ಟಿ ಮರಳಿನಲ್ಲಿಯೇ ಜೀವಿಸುತ್ತಾ ಇರುವ ಭಾರತ ದೇಶದ ಸುಂದರವಾದ ರಾಜ್ಯ ರಾಜಸ್ಥಾನದ ಕಂಕರಿಯ ಅನ್ನೋ ಒಂದು ಸಣ್ಣ ಹಳ್ಳಿಯ ಕೆಳಭಾಗದಲ್ಲಿ ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ ಪತ್ತೆಯಾಗಿದೆ ಅಂತ ವರದಿಗಳು ಹೊರಬಂದಿದೆ. ಗೆಳೆಯರೆ, ಒಂದಲ್ಲ, ಎರಡಲ್ಲ, ಮೂರಲ್ಲ, ಹತ್ತಲ್ಲ, ನೂರಲ್ಲ, ಬರೋಬ್ಬರಿ ಇನ್ನೂರ ಇಪ್ಪತ್ತೆರಡು ಟನ್, ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ. ಇಮ್ಯಾಜಿನ್ ಮಾಡಿಕೊಳ್ಳೋದಕ್ಕೂ ಸಾಧ್ಯವಾಗ್ತಾ ಇಲ್ಲ ಅಷ್ಟೊಂದು ಚಿನ್ನ. ಒಂದು ಟನ್ ತೂಕ ಎಷ್ಟಪ್ಪ ಅಂತಂದ್ರೆ ಸಾವಿರ ಕೆಜಿ. ಇದ್ರ ಬೆಲೆ ಸಾವಿರಾರು ಕೋಟಿ. ವರದಿಗಳು ಹೇಳುತ್ತಾ ಇರೋದು ಹಳ್ಳಿಯ ಕೆಳಗಡೆ ಇರೋದು ಇನ್ನೂರ ಇಪ್ಪತ್ತೆರಡು ಟನ್. ಲಿಟರಲಿ ದೇಶದ ಭವಿಷ್ಯನೇ ಬದಲಾಯಿಸುವಷ್ಟು ಚಿನ್ನ ಈಗ ಭಾರತ ದೇಶದಲ್ಲಿ ಸಿಕ್ಕಿದೆ. ಯಾವಾಗ ಈ ಸುದ್ದಿ ಹೊರಗಡೆ ಬರುತ್ತೋ ಕಂಕರಿಯ ಹಳ್ಳಿಯ ಜನಗಳು ಕುಣಿದು ಕುಪ್ಪಳಿಸುತ್ತಾ ಸಂಭ್ರಮ ಮಾಡ್ತಾ ಇದ್ದಾರೆ. ಮಾಧ್ಯಮಗಳಿಗೆ ಈ ಒಂದು ಸುದ್ದಿ ಸೂಪರ್ news ಆಗಿ ಹೊರ ಬರ್ತಾ ಇದೆ. ರಾಜಕೀಯ ನಾಯಕರು ರಾಜಕೀಯವಾಗಿ ಸಾವಿರಾರು ಲೆಕ್ಕವನ್ನು ಹಾಕುತ್ತಾ ಇದ್ದಾರೆ. ಕಳ್ಳರು ಮತ್ತು ಮಾಫಿಯಾ ಈ ಚಿನ್ನದ ಸುದ್ದಿಯನ್ನು ಕೇಳಿ ಸಖತ್ ಆಕ್ಟಿವ್ ಆಗಿ ಬಿಟ್ಟಿದ್ದಾರೆ. ಗೆಳೆಯರೆ, ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡುತ್ತಾ ಇದೆ. ಕಂಕರಿಯ ಅನ್ನೋ ಒಂದು ಸಣ್ಣ ಹಳ್ಳಿಯ ಕೆಳಭಾಗದಲ್ಲಿ ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ ಪತ್ತೆಯಾಗಿದೆ ಅಂತ ವರದಿಗಳು ಪ್ರಕಟ ಆಗಿದೆ. ಇಷ್ಟೊಂದು ಚಿನ್ನ ಇದೆ ಅಂತ ಯಾರು ಕಂಡು ಹಿಡಿದ್ರು, ಇದು ಹೇಗೆ ಗೊತ್ತಾಯ್ತು ಅಂತ ನಿಮ್ಮ ಪ್ರಶ್ನೆ. ಸ್ವಲ್ಪ ಫ್ಲಾಶ್ ಬ್ಯಾಕ್ ಸ್ಟೋರಿ ಇದೆ, ನನ್ನ ಜೊತೆ ಫ್ಲಾಶ್ ಬ್ಯಾಕಿಗೆ ಹೋಗೋಣ ಬನ್ನಿ. ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೆರಡು, ಐದು ವರ್ಷದ ಪುಟ್ಟ ಬಾಲಕ ಕಂಕರಿಯ ಹಳ್ಳಿಯಲ್ಲಿ ಹರಿದು ಹೋಗುವ ನದಿಯಲ್ಲಿ ಆಟ ಆಡೋದಕ್ಕೆ ಬರ್ತಾನೆ. ನದಿಯಲ್ಲಿ ಆಟ ಆಡುತ್ತಾ ಇರುವಾಗ ಈತನಿಗೆ ಒಂದು ವಸ್ತು ಸಿಗುತ್ತೆ. ಪುಟ್ಟ ಬಾಲಕನಿಗೆ ಸಿಕ್ಕ ವಸ್ತು ಬೇರೆ ಯಾವುದು ಅಲ್ಲ, ಚಿನ್ನದ ಕಲ್ಲು. ಆದ್ರೆ ಈ ಪುಟ್ಟ ಬಾಲಕನಿಗೆ ಚಿನ್ನದ ಕಲ್ಲು ಅಂತನೂ ಗೊತ್ತಿಲ್ಲ, ಚಿನ್ನ ಅಂತನೂ ಗೊತ್ತಿಲ್ಲ. ಈ ಕಲ್ಲು ಪಳಪಳ ಹೊಳೆಯುತ್ತಿದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಆಟ ಆಡೋದಕ್ಕೆ ಬರುತ್ತೆ ಅಂತ ಕಲ್ಲನ್ನು ಮನೆಗೆ ತಗೊಂಡು ಬರ್ತಾನೆ. ಈ ಚಿನ್ನದ ಕಲ್ಲನ್ನು ನೋಡಿ ತಂದೆ ತಾಯಿ ಹೆದರು ಬಿಡ್ತಾರೆ. ಕಷ್ಟಪಡದೆ ಸುಲಭವಾಗಿ ಬಂದಿರುವ ಚಿನ್ನ ಯಾರನ್ನು ಕೂಡ ಉದ್ಧಾರ ಮಾಡಿರುವ ಉದಾಹರಣೆನೇ ಇಲ್ಲ.
ದೊಡ್ಡ ದೊಡ್ಡ ಸಾಮ್ರಾಜ್ಯವೇ ಈ ಚಿನ್ನಕ್ಕೋಸ್ಕರ ಬಲಿಯಾಗಿದೆ. ಸುಲಭವಾಗಿ ಬಂದಿರುವ ಈ ಚಿನ್ನದ ಕಲ್ಲಿಂದ ನಮ್ಮ ಕುಟುಂಬ ಕೂಡ ಸರ್ವನಾಶವಾಗಿ ಬಿಡುತ್ತೆ ಅಂತ ತಂದೆ ತಾಯಿ ಹೆದರಿ ಈ ಒಂದು ವಿಚಾರನ ಅಧಿಕಾರಿಗಳಿಗೆ ತಿಳಿಸ್ತಾರೆ. ಅಧಿಕಾರಿಗಳು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡಕ್ಕೆ ಈ ಒಂದು ವಿಚಾರನ ಹೇಳುತ್ತಾರೆ. ಗೆಳೆಯರೆ, ನದಿಯಲ್ಲಿ ಒಂದು ವೇಳೆ ಚಿನ್ನದ ಉಂಗುರ, ಚಿನ್ನದ ಬಳೆ, ಚಿನ್ನದ ನೆಕ್ಲೆಸ್ ಏನಾದರೂ ಸಿಕ್ಕಿದ್ರೆ ಯಾರೋ ಒಬ್ರು ನದಿಯಲ್ಲಿ ಬೀಳಿಸಿಕೊಂಡಿದ್ದಾರೆ ಅಥವಾ ಎಲ್ಲೋ ದೂರದಿಂದ ನದಿಯಲ್ಲಿ ತೇಲಿಕೊಂಡು ಬಂದಿದೆ ಅಂತ ಅರ್ಥ. ಆದ್ರೆ ಬಾಲಕನಿಗೆ ಸಿಕ್ಕಿರೋದು ಚಿನ್ನದ ಕಲ್ಲು. ಚಿನ್ನದ ಕಲ್ಲು ಯಾರು ಕೂಡ ಬೀಳಿಸೋದಕ್ಕೆ ಸಾಧ್ಯವಿಲ್ಲ ಮತ್ತು ಇಲ್ಲೇ ಎಲ್ಲೋ ಹತ್ತಿರದಿಂದ ಈ ಚಿನ್ನದ ಕಲ್ಲು ನದಿಯಲ್ಲಿ ತೇಲಿಕೊಂಡು ಬಂದಿದೆ ಅಂತ ಅರ್ಥ. ಅಂದಿನಿಂದ ಈ ಚಿನ್ನದ ಬೇಟೆ ಶುರುವಾಯಿತು. ಈಗ ಈ ಚಿನ್ನದ ಬೇಟೆ ಕಂಕರಿಯ ಕೆಳಭಾಗಕ್ಕೆ ಹೋಗಿದೆ. ಅಲ್ಲಿ ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ ಇದೆ ಅಂತ ವರದಿಗಳು ಸಖತ್ತಾಗಿ news ಕೊಡ್ತಾ ಇದೆ. Official Facebook page Sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಗೆಳೆಯರೆ, ನಿಮಗೆ ಈ ಒಂದು ವಿಚಾರ ಗೊತ್ತಿರಲಿ, ರಾಜಸ್ಥಾನ ಅಂದ್ರೆ ಕೇವಲ ಮರುಭೂಮಿ ಅಲ್ಲ. ಅರಮನೆಗಳು, ಕೋಟೆಗಳು, ಯುದ್ಧಗಳು, ಸಂಪತ್ತಿನ ನಾಡು, ಮಣ್ಣಿನ ನಾಡು ಅಂತಾನೆ ಇದು ಫೇಮಸ್. ಭಾರತ ದೇಶದ ದೊಡ್ಡ ದೊಡ್ಡ ರಾಜ ಮಹಾರಾಜ ಸಾಮ್ರಾಜ್ಯಗಳಾದ ಮೌರ್ಯರು, ಗುಪ್ತರು, ಮೊಘಲರು ಎಲ್ಲರೂ ಕೂಡ ತಮ್ಮ ಖಜಾನೆಯನ್ನು ರಾಜಸ್ಥಾನದ ಮಣ್ಣಿನ ಒಳಗಡೆ ಬಚ್ಚಿಟ್ಟಿದ್ರು ಅಂತ ಯಾವಾಗಲೂ ಕೂಡ ಹೇಳುತ್ತಾ ಇರ್ತಾರೆ. ರಾಜಸ್ಥಾನದಲ್ಲಿ ಅವಾಗವಾಗ ಸಣ್ಣ ಪುಟ್ಟ ಬಂಗಾರದ ಖಜಾನೆಗಳು ಸಿಗ್ತಾ ಇರುತ್ತೆ. ಇದು ಸರ್ವೇ ಸಾಮಾನ್ಯ ಕೂಡ ಹೌದು. ಭಾರತ ದೇಶದಲ್ಲಿ ರಾಜರ ಯುದ್ಧಗಳು ಅತಿ ಹೆಚ್ಚು ಆಗಿರೋದು ರಾಜಸ್ಥಾನದಲ್ಲಿ. ಒಂದು ಸಾಮ್ರಾಜ್ಯಕ್ಕೆ ಚಿನ್ನ ಬೆಳ್ಳಿ ಎಷ್ಟೇ ಇದ್ದರೂ ಶತ್ರು ದಾಳಿ ಮಾಡಿದರೆ ಎಲ್ಲವೂ ಕಳೆದುಕೊಳ್ಳುತ್ತಾ ಇದ್ದರು. ಆಗಿನ ಕಾಲದಲ್ಲಿ ಪ್ರತಿಯೊಬ್ಬ ರಾಜರಿಗೂ ಒಂದು ನಂಬಿಕೆ ಇತ್ತಂತೆ, ಚಿನ್ನವನ್ನು ಮರಳುಗಾಡಿನ ಮರಳಿನ ಒಳಗಡೆ ಏನಾದರೂ ಬಚ್ಚಿಟ್ರೆ ದೇವರ ಶಾಪ ತಟ್ಟೋದಿಲ್ಲ ಎಂಬುವ ನಂಬಿಕೆ ಆಗಿನ ಕಾಲದ ರಾಜರಲ್ಲಿ ಇತ್ತು. ಹಾಗಾಗಿ ಆಗಿನ ಸಮಯದಲ್ಲಿ ರಾಜರು ಮಹಾರಾಜರು ರಾಶಿ ರಾಶಿ ಚಿನ್ನವನ್ನು ತಗೊಂಡು ಬಂದು ರಾಜಸ್ಥಾನದ ಮರಳುಗಾಡಿನ ಪ್ರದೇಶದ ಒಳಗಡೆ ಹೂತಿಡ್ತಾ ಇದ್ರು ಅಂತ ಒಂದು ವರದಿಗಳು ಹೇಳುತ್ತೆ. ಹಳ್ಳಿಯಲ್ಲಿ ನೆಲೆಸಿರುವ ಹಿರಿಯರು ಏನ್ ಹೇಳುತ್ತಾ ಇದ್ದಾರೆ ಅಂತಂದ್ರೆ, ಈ ನೆಲದೊಳಗೆ ದೈವ ಶಕ್ತಿ ಇದೆ, ಚಿನ್ನವನ್ನು ಯಾರು ಹೊರತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ, ತೆಗೆದರೂ ದುರಂತ ಬರುತ್ತೆ ಅಂತ. ಇನ್ನು ಕೆಲವರು ಏನ್ ಹೇಳುತ್ತಾ ಇದ್ದಾರಪ್ಪ ಅಂತಂದ್ರೆ, ಹಳ್ಳಿಯ ಪೂರ್ವಜರು ಹೇಳುತ್ತಾ ಇದ್ರಂತೆ, ಬ್ರಿಟಿಷರು ಸಾಕಷ್ಟು ಪ್ರಮಾಣದಲ್ಲಿ ಚಿನ್ನವನ್ನು ರಾಜಸ್ಥಾನಕ್ಕೆ ತಂದು ಮರಳಿನ ಒಳಗಡೆ ಹೂತಾಕ್ತಾ ಇದ್ರಂತೆ. ಕಂಕರಿಯ ಹಳ್ಳಿಯ ಪೂರ್ವಜರು ಈ ಒಂದು ಚಿನ್ನವನ್ನು ಬ್ರಿಟಿಷರು ತಗೊಂಡು ಬಂದು ಹೂತಾಕ್ತಾ ಇರೋದನ್ನ ಕಣ್ಣಾರೆ ನೋಡಿದ್ರಂತೆ. ಈಗ ಸದ್ಯಕ್ಕೆ ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ ಕೇವಲ ಸಂಪತ್ತಾಗಿಲ್ಲ, ಇದು ಒಂದು ಪುರಾತನ ರಹಸ್ಯ, ಒಂದು ಅದೃಶ್ಯ ಇತಿಹಾಸದ ಕನ್ನಡಿಯಾಗಿ ಬಿಟ್ಟಿದೆ. ಭೂ ವಿಜ್ಞಾನಿಗಳ ತಂಡ ಕೆಲ ವರ್ಷಗಳ ಕಾಲ ಸರ್ವೆ ಮಾಡ್ತಾ ಇದ್ದರು. ಮಣ್ಣಿನ ಮಾದರಿ, ಭೂಮಿಯ ಚಿತ್ರ, ಅಳೆಯುವ ಯಂತ್ರ ಎಲ್ಲದರ ಫಲಿತಾಂಶ ಈ ಒಂದು ವರದಿ ಹೊರಬಂದಿದೆ. ಒಂಬೈನೂರ ನಲವತ್ತು ಎಕರೆ ನೆಲದ ಕೆಳಗಡೆ ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ ಇದೆ ಅಂತ.
ಈ ಒಂದು ವಿಚಾರ ಕೇಳಿದ ಮೇಲೆ ಹಳ್ಳಿಯ ಜನರು ಆಕಾಶಕ್ಕೆ ಹಾರಿದ್ರಂತೆ. ಸಾಕಷ್ಟು ಜನ ಕಂಕರಿಯ ಹಳ್ಳಿ ದರಿದ್ರ ಹಳ್ಳಿ ಅಂತ ಹೇಳುತ್ತಾ ಇದ್ರಂತೆ. ಆದ್ರೆ ಈ ಹಳ್ಳಿ ಅದೃಷ್ಟದ ಹಳ್ಳಿ ಮತ್ತು ಬಂಗಾರದ ಹಳ್ಳಿ. ಮಾಧ್ಯಮಗಳು ಕ್ಯಾಮ್ರಾ ಹಿಡ್ಕೊಂಡು ಈ ಹಳ್ಳಿಗೆ ಬರ್ತಾ ಇದ್ದಾರೆ. ಸುವರ್ಣ ಹಳ್ಳಿ ಎಂಬ ಟೈಟಲ್ ಅಲ್ಲಿ ಪ್ರೋಗ್ರಾಂಗಳು ಹೊರ ಬರ್ತಾ ಇದೆ. ರಾಜಕೀಯ ನಾಯಕರು ಈ ಹಳ್ಳಿಗೆ ಬರ್ತಾ ಇದ್ದಾರೆ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಜಾಹೀರಾತು ಕೊಡ್ತಾ ಇದ್ದಾರೆ. ಹಳ್ಳಿಯ ಜನಗಳು ಕನಸು ಕಾಣುತ್ತಾ ಇದ್ದಾರೆ, ಇಲ್ಲಿ ಸಿಗುವ ಬಂಗಾರ ನಮಗೆ ಕೊಡಲಾಗುತ್ತೆ, ನಾವು ದುಬೈ ರೀತಿಯಲ್ಲಿ ಬೆಳೆಯುತ್ತೇವೆ, ಪ್ರತಿಯೊಬ್ಬ ಹಳ್ಳಿಯ ನಿವಾಸಿಗಳು ಕೋಟ್ಯಾಧೀಶ್ವರರಾಗುತ್ತೇವೆ, ಲಕ್ಸುರಿ ಜೀವನ ಮಾಡಬಹುದು ಅಂತ ಕನಸು ಕಾಣುತ್ತಾ ಇದ್ರು. ಆದ್ರೆ ಸರ್ಕಾರದ ಕಾನೂನಿನ ಪ್ರಕಾರ ನೆಲದ ಕೆಳಗಿನ ಎಲ್ಲಾ ಖನಿಜಗಳು ರಾಷ್ಟ್ರದ ಆಸ್ತಿ. ಈ ಖನಿಜಗಳು ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಪ್ರದೇಶಕ್ಕೆ ಅಥವಾ ಒಂದು ನಗರಕ್ಕೆ, ಹಳ್ಳಿಗೆ ಸೀಮಿತವಾಗಿಲ್ಲ. ಈ ಖನಿಜ ಇಡೀ ಭಾರತ ದೇಶಕ್ಕೆ ಸೀಮಿತವಾಗಿದೆ. ಈ ಒಂದು ವಿಚಾರ ತಿಳಿದ ಹಳ್ಳಿಯ ಜನತೆ ನಮ್ಮ ಕನಸು ನನಸಾಗೋದಿಲ್ಲ, ಕನಸಾಗೇ ಉಳಿಯುತ್ತೆ ಅಂತ ಕುಸಿದು ಬಿದ್ದಿದ್ದಾರಂತೆ. ಗೆಳೆಯರೆ, ಮತ್ತೊಂದಿಷ್ಟು ಟ್ವಿಸ್ಟ್ಗಳು ನಡೆಯುತ್ತಾ ಇದೆ. ಅದೇನಪ್ಪಾ ಅಂತಂದ್ರೆ ಮಾಲೀಕತ್ವದ ಜಗಳ ಶುರುವಾಗಿದೆ. ಇದು ನಮ್ಮ ಹೊಲ, ನಮ್ಮ ಪೂರ್ವಜರು ಕೆಲಸ ಮಾಡಿದ ಜಮೀನು, ಹಾಗಾಗಿ ಚಿನ್ನ ನಮ್ಮದೇ. ನಮ್ಮ ಹಳ್ಳಿಯ ಕೆಳಗಡೆ ಇರುವ ಚಿನ್ನ ಹಳ್ಳಿಯನ್ನು ದಾಟಿ ಹೋಗೋದಕ್ಕೆ ನಾವು ಬಿಡೋದಿಲ್ಲ. ಈ ಎಲ್ಲಾ ಚಿನ್ನವು ನಮ್ಮ ಹಳ್ಳಿಗೆ ಸೇರಿದ್ದು. ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಕೂತಿದ್ದಾರೆ. ಸಂಚು ಕತೆಗಳು ಕೂಡ ಹೊರಗಡೆ ಬರ್ತಾ ಇದೆ. ಇದು ರಜಪೂತ ರಾಜರ ಬಚ್ಚಿಟ್ಟಿದ್ದ ಒಂದು ನಿಧಿ ಅಂತ. ಇದ್ರ ಮಧ್ಯ ಭಯದ ಕತೆಗಳು ಕೂಡ ಶುರುವಾಗಿದೆ. ಇದು ದೇವಾಲಯದ ನಿಧಿ. ರಾಜರು ತಮ್ಮ ಸಾಮ್ರಾಜ್ಯವನ್ನು ಕಳೆದುಕೊಂಡ ಮೇಲೆ ದೇವರ ನಿಧಿಯನ್ನು ಬಚ್ಚಿಟ್ಟಿದ್ದಾರೆ. ಈ ನಿಧಿಯನ್ನು ಮುಟ್ಟಿದರೆ ಸರ್ಕಾರವೇ ಪತನವಾಗುತ್ತೆ ಅಂತ ಹೆದರಿಸ್ತಾ ಇದ್ದಾರೆ. ಪರಿಸರದ ಭೀತಿ ಕೂಡ ಶುರುವಾಗಿದೆ. ಚಿನ್ನ ತೆಗೆಯೋದಕ್ಕೆ ದೊಡ್ಡ ದೊಡ್ಡ ಯಂತ್ರಗಳು ಬೇಕು. ಗಣಿಗಾರಿಕೆ ಮಾಡಿ ಚಿನ್ನವನ್ನು ತೆಗೆಯಬೇಕು. ಇದರ ಪರಿಣಾಮ ಮಣ್ಣು, ನೀರು, ಹೊಲ ಎಲ್ಲ ಹಾಳಾಗಬಹುದು. ಕಳ್ಳ ಸಾಗಾಣಿಕೆ ಭೀತಿ ಕೂಡ ಶುರುವಾಗಿದೆ. ಇಷ್ಟೊಂದು ಚಿನ್ನ ಇದೆ ಅಂತ ಈಗ ವರದಿ ಬಂದಿದೆ. ಈ ಚಿನ್ನದ ಮೇಲೆ ಮಾಫಿಯಾ, ಸ್ಮಗ್ಲರ್ಸ್, ದರೋಡೆಕೋರರ ಕಣ್ಣು ಈಗಾಗಲೇ ಬಿದ್ದಿದೆ. ಇವರುಗಳು ಚಿನ್ನವನ್ನು ಕದಿಯುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳುತ್ತಾ ಇದ್ದಾರೆ. ಊಹ ಪೋಹ ಮತ್ತು ಗದ್ದಲದ ಮಧ್ಯ ಸರ್ಕಾರ ಒಂದು ಸ್ಪಷ್ಟನೆ ಕೊಟ್ಟಿದೆ. ಪತ್ತೆಯಾದ ಎಲ್ಲಾ ಚಿನ್ನವು ರಾಷ್ಟ್ರದ ಆಸ್ತಿ, ಹಳ್ಳಿಯ ಜನಗಳಿಗೆ ಇದ್ರ ಮೇಲೆ ನೇರವಾದ ಹಕ್ಕು ಇಲ್ಲ. ಈ ಒಂದು ಚಿನ್ನ ಅಂದರೆ ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನವನ್ನು ಏನಾದರೂ ಸಂಪೂರ್ಣವಾಗಿ ಹೊರ ತೆಗೆದ್ರೆ ಬಂಗಾರದ ಬೆಲೆಯಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಬಂಗಾರದ ಬೆಲೆ ಭಾರಿ ಕುಸಿತ ಕಾಣುತ್ತಾ ಅಂತ ನೀವು ಕೇಳಬಹುದು. ಕಡಿಮೆ ಆಗುತ್ತೆ, ಆದರೆ ತಕ್ಷಣದಲ್ಲಿ ಕಡಿಮೆ ಆಗೋದಿಲ್ಲ. ದೀರ್ಘಾವಧಿ ಕಾಲದಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತಾ ಬರುತ್ತೆ. ಗೆಳೆಯರೆ, ಒಂದು ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಇದೆ. ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ ಹೊರಗಡೆ ಬರೋದ್ರಿಂದ ದೀರ್ಘಾವಧಿ ಕಾಲದಲ್ಲಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಚಿನ್ನದ ಬೆಲೆ ಇರೋದು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಬಂದರೂ ಬರಬಹುದು. ಈಗ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಅಲ್ಲಿ ಹೇಳಿ. ಕಂಕರಿಯಲ್ಲಿ ಸಿಕ್ಕಿರುವ ಚಿನ್ನ ಹಳ್ಳಿಯ ಜನಗಳಿಗೆ ಸೇರಬೇಕಾ ಅಥವಾ ದೇಶಕ್ಕೆ ಸೇರಬೇಕಾ? ಐವತ್ತು ಪರ್ಸೆಂಟ್ ಚಿನ್ನವನ್ನು ಹಳ್ಳಿಗೆ ಕೊಡಬೇಕಾ, ಐವತ್ತು ಪರ್ಸೆಂಟ್ ಚಿನ್ನವನ್ನು ಭಾರತ ದೇಶದ ಖಜಾನೆಗೆ ಇಡಬೇಕಾ? ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯುತ್ತಾ ಇರ್ತೀನಿ. ನಿಮ್ಮ ಕಮೆಂಟ್ ಬಂದ ಕೂಡಲೇ ರಿಪ್ಲೈ ಕೂಡ ಮಾಡ್ತೀನಿ. ನೀವಿನ್ನು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.